ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲ ನನ್ನ ಜರ್ನಲಿಸ್ಟ್, ಪತ್ರಕರ್ತ ಮಿತ್ರರಿಗೆ. ಇವತ್ತಿನ ಪ್ರೆಸ್ ಕ್ಲಬ್ ನಲ್ಲಿ ವಿಶೇಷ ಏನಂದರೆ, ಮಣಿಪಾಲ್ ಆಸ್ಪತ್ರೆಯಲ್ಲಿ ನಾನು ಡಾಕ್ಟರ್ ದಿನೇಶ್ ಕುಮಾರ್, ಕನ್ಸಲ್ಟೆಂಟ್ ಯೂರಾಲಜಿಸ್ಟ್, ಮೈಸೂರು. ಇಲ್ಲಿ ನಾನು ಕೆಲಸ ಮಾಡ್ತಿರೋದು. ಇವತ್ತು ಒಂದು ವಿಷಯ ಹೇಳೋದು ಬಯಸ್ತೀನಿ. ಒಂದು ನಮಗೆ 70 ವರ್ಷದ್ದು ಒಬ್ಬರು patient, he came with urinary block, urine ಹಾಕ್ತಾ ಇಲ್ಲ ಅಂತ ಯೂರಿನ್ ಕಟ್ಕೊಂಡು, he was on urinary pipe for last 6 months. ಅವ್ರಿಗೆ ಇದಲ್ಲದೆ ಮುಂಚೆನೇ ಅವ್ರಿಗೆ ಬೇರೆ ಸಮಸ್ಯೆ ಇತ್ತು. ಒಂದು ಅವ್ರಿಗೆ he was suffering from Parkinson disease. Parkinson ಡಿಸೀಸಿಂದ ಅವ್ರಿಗೆ ಮೆಡಿಕೇಶನ್ಸ್ ಎಲ್ಲ ತಗೊಂಡು ಅದು ಕಂಟ್ರೋಲ್ ಆಗ್ತಿರ್ಲಿಲ್ಲ. ಅದಕ್ಕೇ ಅವರು ಒಂದು ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಅಂತ ಒಂದು ಡಿವೈಸನ್ನು ಬ್ರೈನ್ಗೆ ಹಾಕ್ಸ್ಕೊಂಡಿದ್ರು. ಹೇಗೆ ಹಾರ್ಟ್ಗೆ ಪೇಸ್ ಮೇಕರ್ ಹಾಕ್ತಾರೆ, ಅದೇ ಥರ ಇದು ಬ್ರೈನ್ಗೆ ಹಾಕುವಂಥ ಒಂದು ಪೇಸ್ ಮೇಕರ್ ಅಂತಾನೆ ಹೇಳ್ಬೋದು. ಇದೇನ್ ಮಾಡುತ್ತೆ? ಈ ಪಾರ್ಕಿನ್ಸನ್ಸ್ ಡಿಸೀಸಲ್ಲಿ ಕೈ ಕಾಲ್ಗಳೆಲ್ಲ ನಡುಕ ಇರುತ್ತೆ, ಮತ್ತೆ ಸರಿಯಾಗಿ ನಡೆಯೋಕ್ಕಾಗಲ್ಲ, ಕಾಲೆಲ್ಲ ಹಿಡ್ಕೋತಾ ಇರುತ್ತೆ, ಅವ್ರಿಗೆ ಬ್ಯಾಲೆನ್ಸ್ ತಪ್ತಾ ಇರುತ್ತೆ. ಸೊ ಯಾವಾಗ ಮೆಡಿಸಿನ್ಸ್ ಇಂದ ಇಂಪ್ರೂವ್ ಆಗಲ್ಲ, ಅವಾಗ ಈ ಒಂದು ಡಿವೈಸ್ನ ಬ್ರೈನಿಗೆ ಅವರು ನ್ಯೂರೋ ಸರ್ಜನ್ ಇಂಪ್ಲಾಂಟ್ ಮಾಡ್ತಾರೆ. ಡೀಪ್ ಬ್ರೈನ್ ಸ್ಟಿಮ್ಯುಲಸ್ ಅಂತ ಒಂದು ಇದು ಡಿವೈಸು. ಸೊ ಇದು ಒಂದು ಅಡ್ವಾನ್ಸ್ ಟ್ರೀಟ್ಮೆಂಟ್ ಫಾರ್ ಪಾರ್ಕಿನ್ಸನ್ನು. ಸೊ ಅದನ್ನ ಇಂಪ್ಲಾಂಟ್ ಮಾಡಿಸ್ಕೊಂಡು ಅವರು ಅವ್ರನ್ನ ಲೈಫ್ ಲೀಡ್ ಮಾಡ್ತಾ ಇದ್ರು. ಮತ್ತೆ ಅವ್ರಿಗೆ ಏನಾಯ್ತು? ಡಿಸ್ಕ್ ಪ್ರೊಲಾಪ್ಸ್ ಆಗಿ ಮತ್ತೆ ಅವ್ರಿಗೆ ಕಾಲೆಲ್ಲ ನೋವು ಬರಕ್ ಶುರು ಆಯ್ತು. ಅವರು ಡಿಸ್ಕ್ ಪ್ರೊಲಾಪ್ಸ್ದನ್ನು ಸರ್ಜರಿ ನ್ಯೂರೋ ಸರ್ಜನ್ ಮಾಡಿ ಅದನ್ನ ಸರಿ ಮಾಡಿದ್ರು. ಸೊ ಹೀಗೆ ಅವ್ರಿಗೆ ಡಿಸ್ಕ್ ಸರ್ಜರಿನೂ ಆಗಿತ್ತು, ಪ್ಲಸ್ ಅವರು ಬ್ರೈನ್ಗೆ ಈ ಒಂದು ಪೇಸ್ ಮೇಕರ್ನ ಹಾಕೊಂಡು ಪಾರ್ಕಿನ್ಸನ್ಸ್ಗೆ ಟ್ರೀಟ್ಮೆಂಟ್ ಮೇಲೆ ಇದ್ರು. ಸೊ ಅವಾಗ ಅವ್ರಿಗೆ ಯೂರಿನ್ ಬ್ಲಾಕ್ ಆದಾಗ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗಿದ್ದು, ಪ್ರಾಸ್ಟೇಟ್ ಅನ್ನೋ ಒಂದು ಗ್ರಂಥಿ ಇರುತ್ತೆ, ಅದು ಎನ್ಲಾರ್ಜ್ ಆಗಿ ಅದರಲ್ಲಿ ಟ್ಯೂಮರ್ ಆಗಿ ದುರ್ಮಾಂಸ ಬೆಳ್ಕೊಂಡು ಅದು ಯೂರಿನ್ ಪೈಪ್ನ ಬ್ಲಾಕ್ ಮಾಡ್ತಾ ಇತ್ತು. ಸೊ ಅದರಿಂದ ಅವ್ರಿಗೆ ಯೂರಿನ್ ಕಟ್ಕೊಂಡಿತ್ತು. ಸೊ ಯೂರಿನರಿ ಕೆಥೆಟರ್ ಹಾಕೊಂಡು ಅವರಿಗೆ ಇವಾಗ ಈ ಒಂದು ಬ್ರೈನಲ್ಲಿ ಪೇಸ್ ಮೇಕರ್ ಇದ್ದಾಗ ಅದನ್ನ ಪ್ರಾಸ್ಟೇಟ್ಗೆ ಕನ್ವೆನ್ಷನಲ್ ಟ್ರೀಟ್ಮೆಂಟ್ ಅಂದ್ರೆ ರೆಗ್ಯುಲರ್ ಕರೆಂಟ್ ಯೂಸ್ ಮಾಡಿ ಅದನ್ನ ಸ್ಕ್ರೇಪ್ ಔಟ್ ಮಾಡಿ ರಿಲೀವ್ ಮಾಡೋದು. ಬಟ್ ಈ ತರ ಪೇಸ್ ಮೇಕರ್ ಇದ್ದಾಗ ಅವ್ರಿಗೆ ಕರೆಂಟ್ ಯೂಸ್ ಮಾಡಿದಾಗ ಆ ಒಂದು ಡೀಪ್ ಬ್ರೈನ್ ಸ್ಟಿಮ್ಯುಲಸ್ದು ಡಿವೈಸು ಎಫೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಅದರಿಂದ ನ್ಯೂರಾಲಜಿಸ್ಟ್ ಅಂದ್ರು, ನೀವು ರೆಗ್ಯುಲರ್ ಕನ್ವೆನ್ಷನಲ್ ಕರೆಂಟ್ ಇಂದ ಮಾಡುವಂತ ಒಂದು TURP ಮಾಡಿಸ್ಕೊಳ್ಳೋಕೆ ನಿಮ್ಗೆ ಕಷ್ಟಕರ ಆಗುತ್ತೆ, ಅದರಿಂದ ನಮ್ಮ ಇಂಪ್ಲಾಂಟ್ಗೆ ಎಫೆಕ್ಟ್ ಆಗುತ್ತೆ, ನಿಮ್ಮ ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ ಅಂತ. ಸೊ ಅವಾಗ the alternative treatment was the most advanced treatment, laser use ಮಾಡಿ ಪ್ರಾಸ್ಟೇಟ್ ನ ಕ್ಲಿಯರ್ ಮಾಡುವಂಥದ್ದು, what we call HoLEP, holmium laser enucleation of prostate ಅಂತೀವಿ. ಸೊ ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ, ಹೋಲ್ಮಿಯಂ ಲೇಸರ್ ಯೂಸ್ ಮಾಡಿದಾಗ ಲೇಸರ್ ಈ ಒಂದು ಪೇಸ್ ಮೇಕರ್ಸ್ ಮೇಲೆ ಎಫೆಕ್ಟ್ ಬೀಳಲ್ಲ, because here we are not using current as an energy. Here laser is used as energy to scrape out the prostate. So holmium ಲೇಸರ್ದು ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಬಹಳ ಪ್ರಿಸೈಸ್ ಆಗಿ ಇದು ಒಂದು ಪ್ರಾಸ್ಟೇಟ್ ಟ್ಯೂಮರ್ನ ಕ್ಲಿಯರ್ ಮಾಡುತ್ತೆ. There is no energy or disturbance to the either heart or to the brain, where people who are wearing pacemaker, either to the heart or to the brain. So ಅದರಿಂದ ಈ ಒಂದು ಹೋಲೆಪ್ ಯೂಸ್ ಮಾಡಿ ಈ ಒಂದು ಸರ್ಜರಿ ಮಾಡಿ, ಪೇಷಂಟ್ 6 ಮಂತ್ಸ್ ಇಂದ ಕೆಥೆಟರ್ ಹಾಕೊಂಡು ಬಳಲ್ತಾ ಇದ್ರು. ಸೊ ಆಮೇಲೆ ಒಂದು ಟೂ ಡೇಸ್ ನಲ್ಲಿ ಆ ಕೆಥೆಟರ್ನ ತೆಗೆದು ಅವರು ವಿತೌಟ್ ಕೆಥೆಟರ್ ಯೂರಿನ್ ಪಾಸ್ ಮಾಡಕ್ ಶುರು ಮಾಡಿದ್ರು. ಯೂರಿನ್ ಕಂಪ್ಲೀಟ್ ಆಗಿ ಪಾಸ್ ಆಗ್ತಾ ಇತ್ತು. ಮತ್ತೆ ಅವ್ರಿಗೆ ಕೆಥೆಟರ್ ಬೇಕಾಗುವ ಅವಶ್ಯಕತೆ ಬರಲಿಲ್ಲ. ನಾವು ಆಲ್ಮೋಸ್ಟ್ ಸರ್ಜರಿ ಮಾಡಿ ಫೋರ್ ಮಂತ್ಸ್ ಆಗಿದೆ. He's doing well and without any complications successfully went home. So during ಸರ್ಜರಿನೂ ಈ ಪೇಸ್ ಮೇಕರ್ ಕೆಲಸ ಮಾಡ್ತಾ ಇತ್ತು. ಯಾಕೆಂದ್ರೆ ಈ ಪೇಸ್ ಮೇಕರ್ನ ನಾವು ಆಫ್ ಮಾಡಿದ್ರೆ ಅವ್ರಿಗೆ ಈ ಒಂದು ಪಾರ್ಕಿನ್ಸನ್ಸ್ ಪ್ರಾಬ್ಲಮ್, ಕೈಯೆಲ್ಲ ನಡ್ಗೋದು, ಕಾಲೆಲ್ಲ ನಡ್ಗೋದು, ತಲೆ ಸುತ್ತ ಬರೋದು, ಬಿದೋಗುವಂಗಾಗೋದು, ಸೊ ಇದೆಲ್ಲ ಪ್ರಾಬ್ಲಮ್ಗಳು ಆಗ್ತಿರುತ್ತೆ. Neurologist advised not to switch off this pacemaker, he has to be on continuous this. So ಅವಾಗ ಒಂದೇ ದಾರಿ ಇದ್ದಿದ್ದು, by using laser we need to treat this. So ಇದು holmium laser enucleation of prostate, ಈ ಒಂದು ಲೇಸರ್ ಟ್ರೀಟ್ಮೆಂಟ್ ಇನ್ನೂ ಸುಮಾರು ಅಡ್ವಾಂಟೇಜಸ್ ಇದೆ. ಒಂದು, ಇದರಿಂದ ಬ್ಲೀಡಿಂಗ್ ಆಗೋ ರಿಸ್ಕ್ ಬಹಳನೇ ಮಿನಿಮಮ್ ಆರ್ ಆಲ್ಮೋಸ್ಟ್ ನಿಲ್ಲು. ಪೇಷಂಟ್ಸ್ ಯಾರ್ಯಾರು ಬ್ಲಡ್ ಥಿನ್ನರ್ ಮೇಲೆ ಇರ್ತಾರೆ, ಈಗ ಹಾರ್ಟ್ದು ಬೈಪಾಸ್ ಸರ್ಜರಿ ಮಾಡಿಸ್ಕೊಂಡಿರ್ತಾರೆ, ಇಲ್ಲ ಹಾರ್ಟ್ದು ವ್ಯಾಲ್ವ್ ಸರ್ಜರಿ ಮಾಡಿಸ್ಕೊಂಡಿರ್ತಾರೆ, ಇಲ್ಲ ಆಂಜಿಯೋಪ್ಲಾಸ್ಟಿ ಆಗಿರುತ್ತೆ, ಇಲ್ಲ ಸ್ಟ್ರೋಕ್ ಆಗಿರೋರು, who are on blood thinners ಇದ್ರೂ ಬ್ಲಡ್ ಥಿನ್ನರ್ ಸ್ಟಾಪ್ ಮಾಡದೆ ಈ ಒಂದು ಲೇಸರ್ ಯೂಸ್ ಮಾಡಿ ನಾವು ಈ ಒಂದು ಪ್ರಾಸ್ಟೇಟ್ ಗ್ಲ್ಯಾಂಡ್ ನ ತೆಗಿಬಹುದು. So that is another advantage. ಮತ್ತೆ ಈ ಒಂದು ಲೇಸರ್ ಯೂಸ್ ಮಾಡುವಾಗ ನಾವು ಸಲೈನ್ ಯೂಸ್ ಮಾಡ್ತೀವಿ, ಬೇರೆ ಕರೆಂಟ್ ಯೂಸ್ ಮಾಡುವಾಗ ಕನ್ವೆನ್ಷನಲ್ ಮೆಥಡ್ ಅಲ್ಲಿ ಗ್ಲೈಸಿನ್ ಯೂಸ್ ಮಾಡೋದು. ಗ್ಲೈಸಿನ್ ಯೂಸ್ ಮಾಡಿದಾಗ ಎಲೆಕ್ಟ್ರೋಲೈಟ್ಸ್ ಎಲ್ಲ, ಸೋಡಿಯಂ ಲೆವೆಲ್ ಎಲ್ಲ ಏರುಪೇರು ಆಗೋ ಚಾನ್ಸ್ ಇರುತ್ತೆ. ಸೊ ಎಸ್ಪೆಷಲಿ ಈ ಒಂದು ಪ್ರಾಸ್ಟೇಟ್ ಪ್ರಾಬ್ಲಮ್ಮು ಗಂಡಸರಲ್ಲಿ ಮತ್ತೆ ವಯಸ್ಸಾದವರಲ್ಲಿ ಇದು ಕಾಣಿಸ್ಕೊಳ್ಳುವಂತ ಪ್ರಾಬ್ಲಮ್ಮು. 60 ವರ್ಷ ಆದ್ಮೇಲೆ ಈ ಒಂದು ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಇದು ಗ್ರೋ ಆಗಿ ಯೂರಿನರಿ ಪೈಪ್ ಅಲ್ಲಿ ಸಿಗಾಕೊಂಡು ಯೂರಿನ್ ಬ್ಲಾಕ್ ಮಾಡುತ್ತೆ. ಸೊ ಅದನ್ನ ಸುಮಾರು ವಿಧಾನದಿಂದ ತೆಗಿಬೋದು. ಒಂದು ಓಪನ್ ಸರ್ಜರಿ, ಒಂದು ಕರೆಂಟ್ ಇಂದ TURP ಅಂತೀವಿ, ಇನ್ನೊಂದು laser, holmium laser enucleation of prostate. So ಇದ್ರದ್ದು advantage less bleeding, electrolyte imbalance ಆಗಲ್ಲ, ಸಲೈನ್ ಯೂಸ್ ಮಾಡೋದು. ಪೇಷಂಟ್ಗೆ ಸುಮಾರು ಮೆಡಿಕಲ್ ಪ್ರಾಬ್ಲಮ್ಸ್ ಇದ್ದಾಗ, ಲೈಕ್ ಪೇಷಂಟು ಪೇಸ್ ಮೇಕರ್ ಇದ್ರೆ, ವ್ಯಾಲ್ವ್ ರಿಪ್ಲೇಸ್ಮೆಂಟ್ ಆಗಿದ್ರೆ, ಬೈಪಾಸ್ ಸರ್ಜರಿ ಆಗಿದ್ರೆ, ಆಸ್ತಮಾ ಇದ್ರೆ, COPD ಇದ್ರೆ, ಮತ್ತೆ ಯಾರಿಗೆ ಸ್ಟ್ರೋಕ್ ಆಗಿರುತ್ತೆ ಅವರು ಬ್ಲಡ್ ಥಿನ್ನರ್ಸ್ ಮೇಲೆ ಇದ್ರೆ, ಮತ್ತೆ ಈ ತರ ಡೀಪ್ ಬ್ರೈನ್ ಸ್ಟಿಮ್ಯುಲಸ್, ಈ ಒಂದು ಬ್ರೈನ್ಗೆ ಪೇಸ್ ಮೇಕರ್ ಹಾಕೊಂಡು ಇರೋರಿಗೆ, ಮತ್ತೆ ಯಾರಿಗೆ ಹಾರ್ಟ್ ಫೇಲ್ಯೂರ್ಸ್ ಇರುತ್ತೆ, ಯಾರು ಕನ್ವೆನ್ಷನಲ್ ಮೆಥಡ್ಗೆ ಫಿಟ್ ಇರಲ್ಲ, ಅವ್ರಿಗೆ ಈ ಒಂದು ಲೇಸರ್ ಮೆಥಡ್ ಬಹಳ ಪರಿಣಾಮಕಾರಿಯಾಗಿರುತ್ತೆ. ಬಹಳ ಯಶಸ್ವಿಯಾಗಿ ಅದನ್ನ ಅವ್ರಿಗೆ ಟ್ರೀಟ್ ಮಾಡ್ಬೋದು. ಸೊ ಇದೇ ಮೊದಲ ಬಾರಿಗೆ ನಾವು ಈ ಒಂದು ಬ್ರೈನ್ಗೆ ಪೇಸ್ ಮೇಕರ್ ಇರೋರಿಗೆ ಹೋಲ್ಮಿಯಂ ಲೇಸರ್ ಇಂದ ಈ ಒಂದು ಪ್ರಾಸ್ಟೇಟ್ ನ ಕ್ಲಿಯರ್ ಮಾಡಿರೋದು ಮೈಸೂರಿನಲ್ಲಿ. This is the first time we are done it and this patient has done well. ಈ ಒಂದು ಟ್ರೀಟ್ಮೆಂಟ್ ಮಾಡುವಾಗ ಇದು ಒಂದು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚು. ನ್ಯೂರಾಲಜಿಸ್ಟ್ ಜೊತೆ ನ್ಯೂರೋ ಸರ್ಜನ್ನು ಮತ್ತೆ ನ್ಯೂರೋ ಅನಸ್ಥಟಿಸ್ಟ್ ಎಲ್ಲರೂ ಸೇರಿ ಈ ಒಂದು ಪೇಷಂಟ್ಗೆ ಅನಸ್ತೀಶಿಯಾ ಕೊಟ್ಟು, ಪ್ಲಸ್ ಈ ಒಂದು ಪೇಸ್ ಮೇಕರ್ ಡಿಸ್ಟರ್ಬ್ ಆಗ್ದಂಗೆ ನೋಡ್ಕೊಂಡು ಈ ಒಂದು ಸರ್ಜರಿನ ಮಾಡಬೇಕಾಗತ್ತೆ. ಸೊ ಇದನ್ನ ಯಶಸ್ವಿಯಾಗಿ ಮಾಡಿ ಪೇಷಂಟ್ಸ್ ಚೆನ್ನಾಗಾಗಿ ಮನೆಗೆ ಹೋಗಿದ್ದಾರೆ. ಸೊ ಇದೇ ಒಂದು ವಿಶೇಷತೆ ಇವತ್ತಿನ ಒಂದು ಪ್ರೆಸ್ ಕ್ಲಬ್ ಮೀಟ್ದು. ಒಂದು ಶಾರ್ಟ್ ಪ್ರೆಸೆಂಟೇಶನ್ ತೋರಿಸ್ತೀನಿ. ಸುಮಾರು ಜನಕ್ಕೆ ಈ ಪ್ರಾಸ್ಟೇಟ್ ಎಲ್ಲಿರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ಈ ಪ್ರಾಸ್ಟೇಟ್ ನಾರ್ಮಲಿ ಓನ್ಲಿ ಗಂಡಸರಲ್ಲಿ ಇರುವಂತಹ ಒಂದು ಗ್ರಂಥಿ ಇದು. ಬ್ಲಾಡರ್ ಬಾಯಿ ಹತ್ರ, ಕಿಡ್ನಿಯಿಂದ ಬರೋ ಮೂತ್ರನಾಳಗಳು ಬ್ಲಾಡರ್ ಬರುತ್ತೆ. ಬ್ಲಾಡರ್ ಇಂದ ಮೂತ್ರನಾಳ ಯುರೇತ್ರ ಅಂತ ಹೇಳ್ತೀವಿ. ಸೊ ಅದ್ರ ಹತ್ರ ಇರುವಂತಹ ಈ ಒಂದು prostate gland, run the this one. So ಇವೆರಡೂ ಪ್ರಾಸ್ಟೇಟ್ ಗ್ರಂಥಿಗಳು, ರೈಟ್ ಲೋಬ್, ಲೆಫ್ಟ್ ಲೋಬ್ ಅಂತೀವಿ. ಇವೆರಡನ್ನೂ ಬ್ಲಾಕ್ ಮಾಡ್ತಿರುತ್ತೆ. ಯೂರಿನರಿ ಪೈಪ್ ಒಳಗಡೆ ಇದನ್ನ ಬೆಳ್ಕೊಂಡು, ಇದು ಯೂರಿನರಿ ಮೂತ್ರ, ಅದು ಬ್ಲಾಡರು. ಈ ಬ್ಲಾಡರ್ ಬಾಯಿ ಹತ್ರ, ಬ್ಲಾಡರ್ ಔಟ್ಲೆಟ್ ಹತ್ರ ಇರುತ್ತೆ. ಇದೊಂದು ಯೂಸ್ ಮಾಡ್ತಾ ಇರೋದು ಲೇಸರು. ಇದು ಲೇಸರ್ ಫೈಬರು, ಆ ಕೆಂಪು ಕಾಣೋದು ಲೇಸರ್ ಇದು. ಸೊ ಇದೇನ್ ಮಾಡುತ್ತೆ, millimeter millimeter, without disturbing the surrounding structure, without passing electric current, it is passing only the laser energy and it will be cutting. ಈ ಪ್ರಾಸ್ಟೇಟ್ ಅನ್ನೋದು ತುಂಬಾನೇ ಬ್ಲಡ್ ಸಪ್ಲೈ ಇರುತ್ತೆ.
ಸೊ ನಾವು ಕನ್ವೆನ್ಷನಲ್ ಕರೆಂಟ್ ಅಲ್ಲಿ ಕಟ್ ಮಾಡಿದಾಗ ಬ್ಲೀಡಿಂಗ್ ಆಗೋ ರಿಸ್ಕ್ ತುಂಬಾನೇ ಇರುತ್ತೆ. ವೆರಾಸ್ ಈ ಲೇಸರ್ ಅಲ್ಲಿ ನಾವು ಯೂಸ್ ಮಾಡಿದಾಗ ಅದು ಪ್ರಿಸೈಸ್ ಆಗಿ ಎಷ್ಟು ಬೇಕು ಅಷ್ಟೇ ಕ್ಲಿಯರ್ ಮಾಡುತ್ತೆ, ಮತ್ತೆ ಬ್ಲೀಡಿಂಗ್ ಆಗ್ದಂಗೆ ಇಮಿಡಿಯೇಟ್ ಆಗಿ ಅಲ್ಲೇ ಬ್ಲೀಡರ್ಸ್ ನ ಸ್ಟಾಪ್ ಮಾಡ್ತಿರುತ್ತೆ. ಮತ್ತೆ ಇದ್ರಲ್ಲಿ ನಾವು ಸೆಲೈನ್ ಯೂಸ್ ಮಾಡೋದು. Next slide, next slide. So ನಾವು ಪ್ರಾಸ್ಟೇಟ್ ನ ಲೇಸರ್ ಇಂದ ತೆಗೆದ್ಮೇಲೆ ಇದೆಲ್ಲ ಟಿಶ್ಯೂಸ್ ನ ಅದೇ ಸಕ್ಔಟ್ ಮಾಡಿ ಕಲೆಕ್ಟ್ ಮಾಡುತ್ತೆ. ಸೊ ಇದು another video. Here already prostate lobes ನ ಎರಡನ್ನೂ ಸ್ಕ್ರೇಪ್ ಔಟ್ ಮಾಡ್ತಾ ಇರುವಂತದ್ದು. If U C, ಇಲ್ಲಿ ಒಂದು ನಾವು ಸ್ಕ್ರೇಪ್ ಔಟ್ ಮಾಡುವಾಗ ಬ್ಲೀಡಿಂಗ್ ಏನು ಇರೋದಿಲ್ಲ, ಮತ್ತೆ ಎಲ್ಲ ಟಿಶ್ಯೂಸ್ನು ಅದು ಕಂಪ್ಲೀಟ್ ಆಗಿ ಸ್ಕ್ರೇಪ್ ಔಟ್ ಮಾಡಿ ಅದನ್ನ ಮಾರ್ಸಿಲೇಟ್ ಮಾಡಿ ಸಕ್ಔಟ್ ಮಾಡುತ್ತೆ. ಮತ್ತೆ ಅಕ್ಕಪಕ್ಕ ಆರ್ಗನ್ಸ್ ಅನ್ನು ಡ್ಯಾಮೇಜ್ ಮಾಡಲ್ಲ, ಯಾಕೆಂದ್ರೆ ಇದು ಲೇಸರ್ is very precise, ಇದು ಡೀಪ್ ಪೆನೆಟ್ರೇಷನ್ ಇರಲ್ಲ, ಮತ್ತೆ ಬ್ಲೀಡಿಂಗ್ ಆಗದಂಗೆ ನೋಡ್ಕೊಳ್ಳುತ್ತೆ. ಮತ್ತೆ ಇದ್ರಲ್ಲಿ ನಾವು ಸೆಲೈನ್ ಯೂಸ್ ಮಾಡೋದ್ರಿಂದ ಸಲೈನ್ ಅಬ್ಸರ್ವ್ ಆದ್ರೂ ನಾವು ನಾರ್ಮಲ್ ಸಲೈನ್ ಏನು ಐವಿ ಫ್ಲೂಯಿಡ್ಸ್ ಕೊಡ್ತೀವಿ ಅದನ್ನೇ ಸಿಮಿಲರ್ ಯೂಸ್ ಮಾಡೋದು. ಸೊ ಅಬ್ಸರ್ವ್ ಆದ್ರೂ ಇದು ಹಾರ್ಟ್ ಮೇಲೆ ಫ್ಲೂಯಿಡ್ ಲೋಡ್ ಆಗಲ್ಲ, ಮತ್ತೆ ಹಾರ್ಟ್ ಪ್ರಾಬ್ಲಮ್ ಇರೋರು, ಬ್ರೈನ್ ಪ್ರಾಬ್ಲಮ್ಸ್ ಇರೋರು ಇದು ಈ ಸರ್ಜರಿಯಿಂದ ಸೇಫ್ ಆಗಿ ಅನಸ್ತೀಶಿಯಾದಲ್ಲಿ ಏನು ವ್ಯತ್ಯಾಸ ಬರಲ್ಲ, ಸೋಡಿಯಂ ಎಲೆಕ್ಟ್ರೋಲೈಟ್ಸ್ ಎಲ್ಲ ಏನು ಇಂಬ್ಯಾಲೆನ್ಸ್ ಆಗಲ್ಲ, ಮತ್ತೆ ರಿಕವರಿನೂ ಬೇಗ ಆಗುತ್ತೆ. ಕನ್ವೆನ್ಷನಲ್ ಮೆಥಡ್ ಮಾಡಿದಾಗ ಹಾಸ್ಪಿಟಲ್ 4-5 ಡೇಸ್ ಎಲ್ಲ ಇರಬೇಕಾಗತ್ತೆ. ಲೇಸರ್ ಇಂದ ಮಾಡಿದಾಗ 1 ಆರ್ 2 ಡೇಸ್ ಅಲ್ಲಿ they can go home. So that is the video showing how it is been done. Next slide. So ನಾವು ಅಲ್ಟ್ರಾಸೌಂಡ್ ಮಾಡಿದಾಗ ಇದು ಬ್ಲಾಡರು, ಇದು ಪ್ರಾಸ್ಟೇಟ್ ಬೆಳ್ಕೊಂಡಿರೋದು. You can see the tumor which is growing inside the bladder. So normal ಆಗಿ ನಾವು ಪ್ರಾಸ್ಟೇಟ್ ನ ವಾಲ್ಯೂಮ್ ನೋಡ್ತೀವಿ. ನಾರ್ಮಲಿ 15ರಿಂದ 20 cc ಇರುತ್ತೆ. ಅದು ಎನ್ಲಾರ್ಜ್ ಆದಾಗ ಕೆಲವ್ರಿಗೆ 100 cc, 150 cc ಆ ತರ ಎಲ್ಲ ಎನ್ಲಾರ್ಜ್ ಆಗಿ ಯೂರಿನ್ ಪೈಪ್ ನ ಪ್ರೆಸ್ ಮಾಡಿ ಬ್ಲಾಕ್ ಮಾಡುತ್ತೆ. Next slide. So anatomy ಹೀಗಿರುತ್ತೆ. ನಾರ್ಮಲಿ ಕಿಡ್ನೀಸ್ ಇಲ್ಲಿರುತ್ತೆ, ಕಿಬ್ಬೊಟ್ಟೆ ಹತ್ರ. ಇಲ್ಲಿಂದ ಯೂರಿನ್ ಪ್ರೊಡ್ಯೂಸ್ ಆಗಿದ್ದು ಬ್ಲಾಡರ್ ಬರುತ್ತೆ. ಬ್ಲಾಡರ್ ಇಂದ ಯೂರಿನ್ ಆಚೆ ಫ್ಲೋ ಆಗುತ್ತೆ. ಈ ಪ್ರಾಸ್ಟೇಟ್ ಅನ್ನೋದು ಈ ಬ್ಲಾಡರ್ ಬಾಯ್ ಹತ್ರ ಇಲ್ಲಿರುತ್ತೆ. ಇದ್ರದೇ ಪಾರ್ಟ್ ಎನ್ಲಾರ್ಜ್ ಆಗಿರೋದು ಇಲ್ಲಿ. ಇದು ಬ್ಲಾಡರು, ಈ ಬ್ಲಾಡರ್ ಔಟ್ಲೆಟ್ ಇದು ಮೌತ್. ಸೊ ಇಲ್ಲಿಂದ ಯೂರಿನ್ ಪ್ರೊಡ್ಯೂಸ್ ಆಗಿದ್ದು ಬ್ಲಾಡರ್ ಬಂದು ತುಂಬಿಕೊಂಡು ನಾವು ಯೂರಿನ್ ಮಾಡಿದಾಗ ಈ ಒಂದು ಸ್ಫಿಂಕ್ಟರ್ ರಿಲ್ಯಾಕ್ಸ್ ಆಗಿ ಯೂರಿನ್ ಆಚೆ ಬರ್ತಿರುತ್ತೆ. ಸೊ ಇಲ್ಲಿ ಬೆಳ್ಕೊಳ್ಳುತ್ತೆ ಇದು. ಈ ಪ್ರಾಸ್ಟೇಟ್ ಅನ್ನೋದು ಇಲ್ಲಿರುತ್ತೆ, ವಾಲ್ನಟ್ ಶೇಪ್ ಅಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಒಂದು 10ರಿಂದ 15 cc ಇರುತ್ತೆ. ಇದು ಎನ್ಲಾರ್ಜ್ ಆಗಿ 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 ಈ ಪೈಪ್ ನ, ಯೂರಿನ್ ಬರೋ ಪೈಪ್ ನ ಇದನ್ನ ಬ್ಲಾಕ್ ಮಾಡುತ್ತೆ. So that is how they develop urinary retention. ಆ ಯೂರಿನ್ ರಿಟೆನ್ಷನ್ ಆದಾಗ ಅವ್ರಿಗೆ ಯೂರಿನ್ ಬರಲ್ಲ, ಬ್ಲಾಡ್ರು ತುಂಬಾ ತುಂಬಿಕೊಂಡು ಹೊಟ್ಟೆ ನೋವು ಬಂದು ಅವ್ರು ಎಮರ್ಜೆನ್ಸಿಗೆ ಬರ್ತಾರೆ. ಆವಾಗ ನಾವು ಯೂರಿನ್ ಪೈಪ್ ಹಾಕಿ ಯೂರಿನ್ ತೆಗಿತೀವಿ, ಮತ್ತೆ ಈ ಬ್ಲಾಕೇಜ್ ನ ಲೇಸರ್ ಯೂಸ್ ಮಾಡಿ ಅದನ್ನ ಕ್ಲಿಯರ್ ಮಾಡೋದು. Next slide. So ಈ ಮಂತ್ ಇನ್ನೊಂದು ವಿಶೇಷ ಏನಂದ್ರೆ ನವೆಂಬರ್ ಮಂತ್ ಮೊವೆಂಬರ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಮೊವೆಂಬರ್ ಅಂದ್ರೆ ಮೂಸ್ಟ್ಯಾಕ್ ಅಂತ, MO ಅಂದ್ರೆ ಮೂಸ್ಟ್ಯಾಕ್, November is replaced by Movember. MO ಅಂದ್ರೆ ಮುಸ್ಟ್ಯಾಚ್ ಶಾರ್ಟ್ ಫಾರ್ಮ್ MO ಅಂತೀವಿ. ಈ ಒಂದು ಆಲ್ ಓವರ್ ಯುರೋಪ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ಇದು. ಈ ಏನಂದ್ರೆ ಗಂಡಸರಲ್ಲಿ prostate cancer leading cause of cancer ಇವಾಗ. ಇದು ನಂಬರ್ 1 ಕ್ಯಾನ್ಸರ್ ಆಗ್ತಿದೆ. ಅಮೆರಿಕಾದಲ್ಲೆಲ್ಲ ನಂಬರ್ 1 ಕ್ಯಾನ್ಸರ್ ಇವಾಗ ಪ್ರಾಸ್ಟೇಟ್ ಕ್ಯಾನ್ಸರ್. ಇಂಡಿಯಾದಲ್ಲಿ ಸ್ಟಿಲ್ ಟೊಬ್ಯಾಕೊ ಚೀವಿಂಗು ಇದರಿಂದ oral and mouth cancers are number 1. Number 3 and 4 ಅಲ್ಲಿ ಇದೆ ಇವಾಗ ಪ್ರಾಸ್ಟೇಟ್ ಕ್ಯಾನ್ಸರ್ ಇಂಡಿಯಾದಲ್ಲೂ, because we are using western diet, we are all becoming westerners. So ಅದರಿಂದ prostate cancer incidence in India is also increasing and it is number at 3. So ಇದ್ರ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ಬೇಕು. ಯಾಕೆಂದ್ರೆ ಪ್ರಾಸ್ಟೇಟ್ ಕ್ಯಾನ್ಸರ್ ಅನ್ನೋದು ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದ್ದಾಗ ಏನು ಸಿಂಪ್ಟಮ್ಸ್ ಇರಲ್ಲ. ಇದು ಗಂಡಸರಲ್ಲಿ ಇರುವಂತ ಒಂದು ಗ್ರಂಥಿ. ಯೂಶಲಿ 50 ವರ್ಷ ಆದ್ಮೇಲೆ ಇಲ್ಲಿ ಸಿಂಪ್ಟಮ್ಸ್ ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಸೊ ಅದಕ್ಕೆ ನಾವು ಈಗ ಎಲ್ಲ ಹೆಲ್ತ್ ಚೆಕಪ್ಸ್ ಅಲ್ಲಿ, ಈವನ್ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಈ ಒಂದು ಪ್ರಾಸ್ಟೇಟ್ ಸ್ಕ್ರೀನಿಂಗ್ ನ ಅಡಾಪ್ಟ್ ಮಾಡ್ಕೊಂಡಿದೀವಿ. ಪ್ರಾಸ್ಟೇಟ್ ಸ್ಕ್ರೀನಿಂಗ್ ಬಹಳ ಸಿಂಪಲ್. ಒಂದು PSA ಅಂತ ಬ್ಲಡ್ ಟೆಸ್ಟ್ ಮಾಡ್ತೀವಿ, ಪ್ರಾಸ್ಟೇಟ್ ಸ್ಪೆಸಿಫಿಕ್ ಆಂಟಿಜನ್ ಟೆಸ್ಟ್ ಇದು. ಇದು ಬ್ಲಡ್ ಈಗ ನಾವ್ ಹೆಂಗೆ ಕೊಲೆಸ್ಟ್ರಾಲ್ ಚೆಕ್ ಮಾಡ್ತೀವಿ, ನಮ್ದು ಶುಗರ್ ಚೆಕ್ ಮಾಡ್ಕೋತೀವಿ, ಅದೇ ತರ ಒಂದು ಸಿಂಪಲ್ ಹೆಲ್ತ್ ಚೆಕ್ ಮಾಡುವಾಗ ಬ್ಲಡ್ ಟೆಸ್ಟ್ ಜೊತೆಗೆ ಈ ಟೆಸ್ಟ್ ಮಾಡ್ತಾ ಇದೀವಿ. ಎಸ್ಪೆಷಲಿ ಈ ಟೆಸ್ಟ್ ನ ನಾವು 50 ವರ್ಷ ಆದ್ಮೇಲೆ ಮಾಡಿಸ್ಕೊಳಕ್ ಹೇಳ್ತೀವಿ. ಎವ್ರಿ ಇಯರ್ ಮಾಡಿಸ್ಕೊಂಡ್ರೆ ಇದು PSA ಅನ್ನೋದು 0 to 4 normal value. ಇದು ಏನಾದ್ರು ಜಾಸ್ತಿ ಆಗಿದ್ರೆ ಅವ್ರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಅರ್ಲಿ ಸ್ಟೇಜ್ ಅಲ್ಲೇ ನಾವು ಡಿಟೆಕ್ಟ್ ಮಾಡ್ಬೋದು. ಇದು ಮತ್ತೆ ಯೂರಾಲಜಿಸ್ಟ್ ಎಕ್ಸಾಮಿನ್ ಮಾಡಿ ಪ್ರಾಸ್ಟೇಟ್ ನ ಫೀಲ್ ಮಾಡಿ ನೋಡ್ತೀವಿ. ಪ್ರಾಸ್ಟೇಟ್ ನಾರ್ಮಲ್ ಇದ್ದಾಗ, ಟ್ಯೂಮರ್ ಇದ್ದಾಗ ಸಾಫ್ಟ್ ಆಗಿರುತ್ತೆ, ಕ್ಯಾನ್ಸರ್ ಇದ್ರೆ ಹಾರ್ಡ್ ಆಗಿರುತ್ತೆ. ಸೊ ಇವೆರಡೂ ಟೆಸ್ಟ್ ನಮಗೆ ಸಸ್ಪಿಷಿಯಸ್ ಆದ್ರೆ ನಾವು ಫರ್ದರ್ ಬಯಾಪ್ಸಿ ಮಾಡಿ ಅದಕ್ಕೆ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. So early stage cancer detect ಮಾಡಿದ್ರೆ ಕ್ಯೂರ್ ರೇಟ್ ಆಲ್ಮೋಸ್ಟ್ 99% ಇರುತ್ತೆ. ಯಾವುದೇ ಕ್ಯಾನ್ಸರ್ಗೆ ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3, ಸ್ಟೇಜ್ 4 ಅಂತೀವಿ. ಸ್ಟೇಜ್ 1, ಸ್ಟೇಜ್ 2 ನಲ್ಲಿ ಡಿಟೆಕ್ಟ್ ಆದ್ರೆ ಕ್ಯೂರೇಟಿವ್ ರೇಟು 95 to 99% ಇರುತ್ತೆ. ಸ್ಟೇಜ್ 3, ಸ್ಟೇಜ್ 4 ಆದ್ರೆ curative rate will falls down to 25% in stage 3 and just 4 to 5% in stage 4. So ಅದರಿಂದ ಈ ಒಂದು ಕ್ಯಾನ್ಸರ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ. ಕಾಸಸ್ ಸುಮಾರಿದೆ. ಫ್ಯಾಟಿ ಫುಡ್ ತಿನ್ನೋದ್ರಿಂದ, ಒಬೆಸಿಟಿ ಇನ್ಕ್ರೀಸ್ ಆಗ್ತಾ ಇರೋದ್ರಿಂದ, ಜಂಕ್ ಫುಡ್ಸ್ ಇಂದ, ಸ್ಟ್ರೆಸ್ ಇಂದ, ಮತ್ತೆ lot of non veg consume ಮಾಡೋದ್ರಿಂದ, ರೆಡ್ ಮೀಟ್ ಕನ್ಸ್ಯೂಮ್ ಮಾಡೋದ್ರಿಂದ ಈ ಒಂದು ಕಾಸಸ್ನ ಹೇಳ್ತಾ ಇದ್ದಾರೆ. ಮತ್ತೆ ಜೆನೆಟಿಕ್ ಅಂತಾರೆ, ಜೀನ್ಸ್ ಇಂದಾನು. ಎಸ್ಪೆಷಲಿ ಪೇರೆಂಟ್ಸ್ಗೆ ಯಾರಾದ್ರೂ ಕ್ಯಾನ್ಸರ್ ಇದ್ರೆ ಅವ್ರ ಚಿಲ್ಡ್ರನ್ಸ್ಗಳು ಈ ಒಂದು ಪ್ರಾಸ್ಟೇಟ್ ಟೆಸ್ಟ್ನ ಆದಷ್ಟು ಅರ್ಲಿ 45 ಇಯರ್ಸ್ಗೆ ಮಾಡಿಸ್ಕೋಬೇಕಾಗತ್ತೆ. ಅರ್ಲಿ ಡಿಟೆಕ್ಟ್ ಆದ್ರೆ treatment either by laser treatment or by robotic surgery or by radiation we can cure. Late detect ಆದ್ರೆ curative rate is very less. We have to give chemotherapy and we have to give radiation and hormonal therapy. So ಅದರಿಂದ November is also celebrated as Movember prostate cancer awareness. Movember ಅಂದ್ರೆ ಮುಸ್ಟಾಶ್ ಎಲ್ಲ ಬಿಟ್ಟು then you have to Create awareness among mens regarding this. ಒಂದು ಪ್ರಾಸ್ಟೇಟ್ ಕ್ಯಾನ್ಸರ್, ಇನ್ನೊಂದು ಟೆಸ್ಟಿಕ್ಯುಲರ್ ಕ್ಯಾನ್ಸರ್, ಇನ್ನೊಂದು suicidal tendencies in mens. So ಇವು ಎಲ್ಲ ಅವೇರ್ನೆಸ್ ಮೂಡ್ಸೋಕ್ಕೆ ಒಂದು ಮೊವೆಂಬರ್ ಮಂತ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ all over world to create about what is prostate, what is prostate cancer, how to get early detected and how to get treated if detected. ಇದ್ರ ಬಗ್ಗೆ ಅವೇರ್ನೆಸ್ ಮೂಡ್ಸೋಕ್ಕೆ ಈ ಒಂದು campaign all over world people are doing. Thank you. ಹೌದು, ನಾವೇ ಫಸ್ಟ್ ನಮ್ಮ ಹಾಸ್ಪಿಟಲಲ್ಲಿ ಶುರು ಮಾಡಿರೋದು ಇದನ್ನ. ಹೌದೌದು
So actually, urine block ಆಗೋದೇ ಸಿಂಪ್ಟಮ್ಸ್ ಅಥವಾ ಬಿಫೋರ್ ಏನಾದ್ರು?
ಹೌದು, ಯೂರಿನ್ ಬ್ಲಾಕ್ ಆಗೋ ಮುಂಚೆ ಅರ್ಲಿ ಸಿಂಪ್ಟಮ್ಸ್ ಅಂದ್ರೆ ಯೂರಿನ್ ಪದೇ ಪದೇ ಹೋಗೋಕ್ ಶುರು ಆಗುತ್ತೆ. ಯಾಕಂದ್ರೆ ಅರ್ಲಿ ಎನ್ಲಾರ್ಜ್ ಆದಾಗ ಪ್ರಾಸ್ಟೇಟ್ ಬ್ಲಾಡರ್ನ ಇರಿಟೇಟ್ ಮಾಡುತ್ತೆ. ಸೊ ನಾರ್ಮಲಿ ಒಬ್ಬ ವ್ಯಕ್ತಿ 5 to 6 times in the morning, ನೈಟಲ್ಲಿ usually ಎದ್ದೇಳಲ್ಲ, ಇಲ್ಲಾಂದ್ರೆ ಒನ್ ಟೈಮ್ ಎದ್ದೇಳ್ತಿರ್ತಾರೆ. ನೈಟಲ್ಲಿ 3-4 ಟೈಮ್ಸ್ ಎದ್ದೇಳಕ್ ಶುರು ಮಾಡ್ತಾರೆ ನಿದ್ದೆಯಿಂದನೂ. ಮತ್ತೆ ಡೇ ಟೈಮನ್ನು every 2 hours, 1.5 hours ಹೋಗ್ಬೇಕು ಅನ್ಸುತ್ತೆ ಅರ್ಲಿ ಸಿಂಪ್ಟಮ್ಸ್ ಅಲ್ಲಿ. ಮತ್ತೆ ಯೂರಿನ್ ಮಾಡಾದ್ಮೇಲೆ ಲಾಸ್ಟ್ಗೆ ಫ್ಯೂ ಡ್ರಾಪ್ಸ್ ತುಂಬಾ ಹೊತ್ತು ಬೀಳ್ತಾ ಇರುತ್ತೆ. ಮತ್ತೆ ಯೂರಿನ್ ಮಾಡಾದ್ಮೇಲೆ ಅವ್ರಿಗೆ ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಪೂರ್ತಿ ಹೋಗಿಲ್ಲ ಅನಿಸ್ತಾ ಇರುತ್ತೆ. ಮತ್ತೆ ಕೆಲವು ಸಲ ಯೂರಿನ್ ಉಳ್ಕೊಳಕ್ಕೆ ಜಾಸ್ತಿ ಶುರು ಆದಾಗ ಯೂರಿನರಿ ಇನ್ಫೆಕ್ಷನ್ ಆಗಿ ಯೂರಿನಲ್ಲಿ ಮೂತ್ರ ಉರಿ ಬರುತ್ತೆ. ಮತ್ತೆ ಯೂರಿನ್ ಇನ್ಫೆಕ್ಷನ್ ಆದಾಗ ಅಲ್ಸರ್ ಆಗಿ ಒಳಗಡೆ ರಕ್ತ ಬರಕ್ ಶುರು ಆಗುತ್ತೆ. ಯೂರಿನ್ ಜಾಸ್ತಿ ಉಳ್ಕೋತಾ ಇದ್ರೆ, ಎಸ್ಪೆಷಲಿ ಡಯಾಬಿಟೀಸ್ ಅಲ್ಲಿ ಯೂರಿನ್ ಇನ್ಫೆಕ್ಷನ್ ಆಗೋದು ಪದೇ ಪದೇ, ಯೂರಿನಲ್ಲಿ ಉರಿ ಬರೋದು, ಮೂತ್ರ ಉರಿ ಬರೋದು, ಮತ್ತೆ ಒಳಗಡೆ ಯೂರಿನ್ ಉಳ್ಕೊಂಡು ಕೆಲವರಿಗೆ ಬ್ಲಾಡರ್ ಕಲ್ಲಾಗಕ್ಕೆ ಶುರು ಆಗುತ್ತೆ. ಕಲ್ಲಾದಾಗ ರಕ್ತ ಬರುತ್ತೆ ಈ ಮೂತ್ರದಲ್ಲಿ. ಸೊ ಅರ್ಲಿ ಸಿಂಪ್ಟಮ್ಸ್ ಯೂಶಲಿ ಪದೇ ಪದೇ ಯೂರಿನ್ ಹೋಗೋದು, ಯೂರಿನ್ ಮಾಡಾದ್ಮೇಲೂ ಇನ್ನೂ ಪೂರ್ತಿ ಹೋಗಿಲ್ಲ ಅನ್ಸೋದು, ಇದು ಅರ್ಲಿ ಸಿಂಪ್ಟಮ್ಸ್ ಇರುತ್ತೆ. ಅದನ್ನ ಹಾಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋದ್ರೆ ಒನ್ ಫೈನ್ ಡೇ ಕಂಪ್ಲೀಟ್ ಆಗಿ ಯೂರಿನ್ ಬ್ಲಾಕ್ ಆಗ್ಬಿಟ್ಟು ಯೂರಿನೇ ಬರಲ್ಲ. ಯೂರಿನ್ ಬಂದಿಲ್ಲ ಅಂದ್ರೆ ಕಿಡ್ನಿಲಿ ಯೂರಿನ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಬ್ಲಾಡರ್ ಬಂದು ತುಂಬ್ಕೋತಾ ಇರುತ್ತೆ. ಯೂರಿನರಿ ಬ್ಲಾಡರ್ ಎನ್ಲಾರ್ಜ್ ಆದಂಗೆ ತುಂಬಾನೇ ನೋವು ಬರಕ್ ಶುರು ಆಗುತ್ತೆ. ನೋವು ಬಂದು ಅವ್ರು ಎಮರ್ಜೆನ್ಸಿಗೆ ಬರ್ತಾರೆ, ಯೂರಿನ್ ಮಾಡಕ್ ಆಗ್ತಿಲ್ಲ ಅಂತ. ಅವಾಗ ನಾವು ಕೆಥೆಟರ್ ಹಾಕಿ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ. Around 1.5 to 2 lakhs ಆಗುತ್ತೆ. So little expensive, but at the same time hospital stay ಎಲ್ಲ ಕಡಿಮೆ ಇರೋದ್ರಿಂದ ಮತ್ತೆ ಅವ್ರಿಗೆ ಕಾಂಪ್ಲಿಕೇಶನ್ಸ್ ಎಲ್ಲ ಕಡಿಮೆ ಆಗೋದ್ರಿಂದ, ನಾವು ಕನ್ವೆನ್ಷನಲ್ ಮಾಡೋಕ್ಕಾಗದಿದ್ದಾಗ ಇದನ್ನ ಮಾಡಿದ್ರೆ ಅಲ್ಲಿದೆ ಅಡ್ವಾಂಟೇಜ್ ಇರುತ್ತೆ ಅವ್ರಿಗೆ.